ನಮಸ್ಕಾರ, Kiru Siri kannada YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಶ್ರುತಿ ಮಂಜುನಾಥ್. ಅಲ್ಲೊಂದು ವೇದಿಕೆ ನಮಗಾಗಿ ಕಾದಿತ್ತು. ಗುರುದೈವವನ್ನು ಕಣ್ತುಂಬಿಕೊಳ್ಳುವ ತವಕ ನಮ್ಮಲ್ಲಿ ಮಿಡಿಯುತ್ತಿತ್ತು. ಎಲ್ಲರಲ್ಲೂ ಸಂಭ್ರಮ ಮನೆ ಮಾಡಿತ್ತು. ಹದಿನೇಳು ವರ್ಷಗಳ ಬಳಿಕ ಶಾಲೆಗೆ ಹೋಗುವ ಅವಕಾಶ ನಮಗೆ ಬಂದಿತ್ತು. ಹೌದು, ನಮ್ಮ ಶಾಲೆಯಲ್ಲಿ ಗುರುವಂದನಾ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು. ಈ ಕಾರ್ಯಕ್ರಮ ಹೇಗಿತ್ತು ಅನ್ನೋದನ್ನು ನೀವು ಕೂಡ ನೋಡಬೇಕಾ? ಹಾಗಾದರೆ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.
ಎರಡ್ ಸಾವಿರದ ಏಳು ಎರಡ್ ಸಾವಿರದ ಎಂಟನೇ ಎಸ್ ಎಲ್ ಸಿ ಬ್ಯಾಚಿನ ವಿದ್ಯಾರ್ಥಿಗಳು ನಾವೆಲ್ಲ ನಾವೆಲ್ಲ ಈ ಅಪರೂಪದ ಸಮಾರಂಭಕ್ಕೆ ಒಂದು ಅಬ್ ಅದ್ಭುತವಾದ ಕಾ ಸನ್ ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲು ಈ ಕಾರ್ಯಕ್ರಮವನ್ನು ಆಯೋಜಿಸಿರುತ್ತೇವೆ. ವಾಸ್ತವತೆಯ ಪರಿಮಳ ಚೆಲ್ಲಿ, ನಿಖರತೆಯ ನಿಲುವ ತಾಳಿ, ಪ್ರಖರತೆಯಿಂದ ಹೊಳೆಯುತ್ತಿರುವ ಶಿಕ್ಷಕ ವೃಂದಕ್ಕೆ ಅನಂತ ಅನಂತ ನಮನಗಳು. ಮನದೊಳಗೆ ಜ್ಞಾನದ ದೀವಿಗೆಯನ್ನು ಬೆಳಗಿಸಿ, ಬದುಕಿನ ನಿಜವಾದ ನುಡಿಯನ್ನು ಕಲಿಸಿ, ಬೋಧನೆಯ ಮೂಲಕ ಸಾಧನೆಯ ಹಾದಿಯಲ್ಲಿ ನಡೆಸಿ ಸಮಸ್ತ ಗುರುವೃಂದಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಸಾವಿರ ಸಾವಿರ ನಮಸ್ಕಾರಗಳು. ಈ ಸಮಾರಂಭದ ಕುರಿತು ನಮ್ಮೆಲ್ಲರಿಗೂ ಉಕ್ಕುತ್ತಿದೆ ಸಂತೋಷದ ಸೆಲೆ, ಸಿಗಬೇಕಾಗಿದೆ ಅದಕ್ಕೊಂದು ನೆಲೆ, ಇದಕ್ಕೆ ಬೇಕು ದೇವರ ಅನುಗ್ರಹದ ಸೆಲೆ, ಆ ಅನುಗ್ರಹ ಅನುಗ್ರಹಕ್ಕೆ ಬೇಕು ಪ್ರಾರ್ಥನೆಯ ಕಲೆ. ಇಂತಹ ಪ್ರಾರ್ಥನಾ ಗೀತೆಯನ್ನು ಹಾಡಲು ಬರುತ್ತಿದ್ದಾರೆ ಶ್ರೀಮತಿ ಶ್ವೇತಾ ಹಾಗೂ ಸಂಗಡಿಗರು.
ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ. ವಿಘ್ನಗಳನ್ನ ನೀಗಿಸುವಂತ ಭಕ್ತ ಪ್ರೇಮಿಗೆ ನಮಿಸೋಣ, ಭಕ್ತ ಪ್ರೇಮಿಗೆ ನಮಿಸೋಣ.
ಪ್ರಾರ್ಥನಾ ಗೀತೆಯನ್ನು ಹಾಡಿದ ನನ್ನ ಸಂಗಡಿಗೆ ಧನ್ಯವಾದಗಳು. ಗುರುವಿನ ಗುಲಾಮನಾಗುವ ತನಕ ದೊರೆಯಣದಣ್ಣ ಮುಕುತಿ, ಗುರುವಿಗಿಂತ ಶ್ರೇಷ್ಠ ಮತ್ತೊಬ್ಬರಿಲ್ಲ. ಹೀಗೆ ಸರ್ವರ ಏಳಿಗೆಗೂ ಕಾರಣರಾದ ಕಾರಣರಾದಂತಹ ಶಕ್ತಿಯ ರೂಪದಲ್ಲಿರುವ ವ್ಯಕ್ತಿಯೇ ಶಿಕ್ಷಕ. ಇಂತಹ ನಮ್ಮ ಸಮಸ್ತ ಗುರುಬಳ ಗುರುಬಳಗವನ್ನು ಹಾಗೂ ಬೋಧಕ ಬೋಧಕೇತರ ಸಿಬ್ಬಂದಿಯನ್ನು ಸ್ವಾಗತಿಸಲು ಬರುತ್ತಿದ್ದಾರೆ ಮಮತಾರವರು.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಈ ಸ್ವಾಗತವನ್ನ ಮಾಡಲು ಈ ದಿನ ನನಗೆ ತುಂಬಾ ಸಂತೋಷದ ದಿನವಾಗಿದೆ. ಚಿರಕಾಲ ಬೆಳಗಲಿ ಕನ್ನಡದ ದೀಪ, ಜನಕ್ಕೆಲ್ಲ ಬೆಳಕಾಗಿ ಈ ಪುಣ್ಯ ಪ್ರದೀಪ, ಪ್ರಕೃತಿಯ ಪುಷ್ಪ ತಮಗೆಲ್ಲ ಸ್ವಾಗತ, ಅತಿಥಿಯ ಮಹೋದಯರಿಗೆ ಸ್ವಾಗತಿ ಸ್ವಾಗತಿಸುವ ಸರಿಸೋಣ ಎಂದು ಹೇಳುತ್ತಾ, ನಮ್ಮ ದೇಶದ ಸಂಸ್ಕೃತಿಯಲ್ಲಿ ಎಲ್ಲರನ್ನ ಸ್ವಾಗತಿಸುವುದು ನಮ್ಮ ನಿಮ್ಮೆಲ್ಲರ ಒಂದು ಪರಂಪರೆಯ ಸಂಸ್ಕೃತಿಯಾಗಿದೆ. ಹಾಗಾಗಿ ಈ ವೇದಿಕೆಯ ಮೇಲೆ ಆಸೀನರಾದಂತಹ ಈ ಸಂಸ್ಥೆಯ ಗೌರವ ಅಧ್ಯಕ್ಷರಾದ ಶ್ರೀಯುತ ನರಸಿಯಪ್ಪ ಎಚ್ ಸರ್ ಅವರಿಗೆ ತುಂಬು ಹೃದಯದ ಹಾರ್ದಿಕ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಎಲ್ಲರೂ ಜೋರಾದ ಚಪ್ಪಾಳೆಯ ಮೂಲಕ ಅತಿಥಿಗಳನ್ನ ಸ್ವಾಗತಿಸೋಣ. ಈ ಸಂಸ್ಥೆಯ ಗೌರವ ಕಾರ್ಯದರ್ಶಿಗಳಾದ ಎ ಸಿ ಸಿದ್ದಪ್ಪ ಸರ್ ಅವರ ಅನುಪಸ್ಥಿತಿಯಲ್ಲಿ ಈವರೆಗೂ ಸಹ ಸ್ವಾಗತವನ್ನ ಬಯಸುತ್ತಾ ಮತ್ತು ಈ ಸಂಸ್ಥೆಯ ಎಲ್ಲಾ ನಿರ್ದೇಶಕರಿಗೂ ಸಹ ಸ್ವಾಗತ. ಪ್ರಸ್ತುತ ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀಯುತ ಸುದರ್ಶನ್ ಬಾಬು ಸರ್ ಅವರಿಗೆ ತುಂಬು ಹೃದಯದ ಸುಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಈ ಶಾಲೆಯಲ್ಲಿ ಕಾರ್ಯನಿರ್ವಹಿಸಿದ ಮತ್ತು ನಿರ್ವಹಿಸುತ್ತಿರುವ ಶಿಕ್ಷಕರಾದ K Hanumanthaiah sir, H Nagendra sir, Venkataraju sir, Gopal Nayak sir, Obanna sir, Siddalingaiah sir, C Jagannath sir, Shashikala madam, Anand sir ರವರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೂ ಈ ಶಾಲೆಯ ಸಿಬ್ಬಂದಿ ವರ್ಗದವರಾದ Chikkanna sir, Bhramarambike madam, Mariyappa sir, Thimmanna sir ಅವರಿಗೂ ಸಹ ತುಂಬು ಹೃದಯದ ಸ್ವಾಗತ. ಈ ಶಾಲೆಯ ಎರಡ್ ಸಾವಿರದ ಏಳು ಎರಡ್ ಸಾವಿರದ ಎಂಟನೇ ಸಾಲಿನ ಹಳೆಯ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಆತ್ಮೀಯವಾದ ಸುಸ್ವಾಗತ. ಈ ಕಾರ್ಯಕ್ರಮದಲ್ಲಿ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಭಾಗವಹಿಸಿದ ಪ್ರತಿಯೊಬ್ಬರಿಗೂ ಸಹ ತುಂಬು ಹೃದಯದ ಸ್ವಾಗತ.
ಈ ಸ್ವಾಗತವನ್ನ ಮಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಸಹ ತುಂಬು ಹೃದಯದ ಧನ್ಯವಾದಗಳು. Thank you.
ಸ್ವಾಗತವನ್ನು ಕೋರಿದ ಮಮತಾರವರಿಗೆ ಧನ್ಯವಾದಗಳು. ತೊರೆದು ಕೋಪ ತಾಪಗಳ ಬನ್ನಿ ಬೆಳಗಿಸೋಣ ಸಾಲು ದೀಪಗಳ, ಕವಿದು ಕತ್ತಲೆಯ ತಿವಿಯುವಂತೆ ಇದು ದೀಪಗಳ ಬೆಳಕಿನ ಸಂತೆ. ಇಂದಿನ ಈ ಸ್ಮರಣೀಯ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸೋಣ. ಉದ್ಘಾಟನೆ ಮಾಡಬೇಕೆಂದು ಅಧ್ಯಕ್ಷರು, ಅತಿಥಿಗಳು, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಶಿಕ್ಷಕರಾದ ಶಿಕ್ಷಕರನ್ನು ವಿನಂತಿಸಿಕೊಳ್ಳುತ್ತೇನೆ.
ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಳ ಚಾಚೇವು. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಳ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮರೆವ ತೆರೆದೇವು ಮನವ ಎರೆದೇವು ಒಲವ ಹಿಡಿ ನೆನಪ.
ಈಗ ಪ್ರಾಸ್ತಾವಿಕ ನುಡಿಯನ್ನು ತಮ್ಮ ಸಂಕ್ಷಿಪ್ತ ಮಾತುಗಳಿಂದ ತಿಳಿ ತಿಳಿಸಲು ಬರುತ್ತಿದ್ದಾರೆ ನರೇಂದ್ರರವರು.
ವಂದನೆಗಳು. ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲು ಹೃದಯಪೂರ್ವಕವಾಗಿ ಸ್ಪಂದಿಸಿರುವಂತಹ ನಮ್ಮ ಮುಖ್ಯೋಪಾಧ್ಯಾಯರಾದಂತಹ ಎಸ್ ಬಿ ಸರ್ ಮತ್ತು ಎಲ್ಲ ಶಾಲಾ ಶಿಕ್ಷಕರು, ಆ, ನಿವೃತ್ತ ಶಿಕ್ಷಕರು, ಆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ಅಭಿನಂದನೆಗಳನ್ನು ತಿಳಿಸುತ್ತೇನೆ. ಸೊ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲು ಸುಮಾರು ಒಂದು ಎರಡು ತಿಂಗಳಿಂದ ಪ್ಲಾನ್ ಮಾಡಿದ್ವಿ. ಸೊ ನಮ್ಮ ಶಿಕ್ಷಕರಿಗೂ ಮತ್ತು ನಿವೃತ್ತ ಶಿಕ್ಷಕರಿಗೆ ನಾವು ಕರೆ ಮಾಡಿ ಆ, ಕೇಳ್ಕೊಂಡಾಗ ಎಲ್ಲರೂ ಕೂಡ ಹೃದಯ ಸ್ಫೂರ್ತಿ ಹೃದಯ ಹೃದಯ ತುಂಬಿ ಆ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರುತ್ತಾರೆ. ಅವರಿಗೂ ಕೂಡ ಎಲ್ಲರಿಗೂ ಕೂಡ ಹೃದಯ ತುಂಬಿ ಆ, ಅಭಿನಂದನೆಗಳನ್ನು ತಿಳಿಸುತ್ತೇನೆ. ಹಾಗೆ ನಮ್ಮ ಎಲ್ಲ ಸ್ನೇಹಿತರು ಕೂಡ ಈ ಕಾರ್ಯಕ್ರಮವನ್ನು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ತುಂಬ ಸಹಕಾರ ನೀಡಿರುತ್ತಾರೆ. ಮತ್ತು ಸುಮಾರು ನಾವು ಎರಡು ಸಾವಿರದ ಏಳು ಎರಡು ಸಾವಿರದ ಎಂಟನೇ ಬ್ಯಾಚಿನ ಸ್ಟೂಡೆಂಟ್ಸ್ ಆಗಿರೋದ್ರಿಂದ ಸೊ ಸುಮಾರು ಒಂದು ನೂರ ಐದು ನೂರ ಆರು ಜನ ಇದ್ವಿ. ಸೊ ಅದರಲ್ಲಿ ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಬಂದಿದ್ದಾರೆ ಅನ್ಕೋತೀನಿ. ಕಾರಣಾಂತರಗಳಿಂದ ಸುಮಾರು ಜನ ಬಂದಿಲ್ಲ. ನಾವು ಈ ಕಾರ್ಯಕ್ರಮದ ಬಗ್ಗೆ ನಮ್ಮ ಮುಖ್ಯೋಪಾಧ್ಯಾಯರ ಹತ್ರ ಕೇಳ್ಕೊಂಡಾಗ ಸೊ ಅವರು ಹೃದಯಪೂರ್ವಕವಾಗಿ ಸ್ಪಂದಿಸಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಲು ನಮಗೆ ಸಹಕಾರ ನೀಡಿರುತ್ತಾರೆ. ಆ, ಮತ್ತೆ ಅವರು ಇಲ್ಲಿ ಬಂದು ಕೇಳ್ಕೊಂಡಾಗ ಸೊ ಒಂದು ಶಾಲೆಗೆ ಒಂದು ಫಿಲ್ಟರ್ ಬೇಕು ಅಂತ ಆ, ಮನವಿ ಮಾಡಿಕೊಂಡಾಗ ನಾವೆಲ್ಲ ಸೇರಿ ಒಂದು ಫಿಲ್ಟರ್ ಹಾಕ್ಸ್ಕೊಟ್ವಿ ಶಾಲೆಗೆ. ಆ, ಮತ್ತೆ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಸಹಕರಿಸಿದಂತಹ ನಮ್ಮ ಎಲ್ಲ ಆ, ಹಳೆಯ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿಗಳು ಮತ್ತು ನಮ್ಮ ಶಾಲಾ ಆಡಳಿತ ಮಂಡಳಿ ಆ, ಅಧ್ಯಕ್ಷರು ಮತ್ತು ಎಲ್ಲ ಕಾರ್ಯಕಾರಿ ಸದ- ಸದಸ್ಯರಿಗೂ ಕೂಡ ಮತ್ತೊಮ್ಮೆ ಅಭಿನಂದನೆಗಳು ತಿಳಿಸುತ್ತಾ ಈ ಒಂದು ಎರಡು ವಾಕ್ಯಗಳನ್ನು ನಾನು ಹೇಳಲು ಅವಕಾಶ ಮಾಡಿಕೊಟ್ಟಂತಹ ಇಲ್ಲಿ ಈ ಕಾರ್ಯಕ್ರಮಕ್ಕೆ ನನ್ನ ಅಭಿನಂದನೆಗಳನ್ನು ತಿಳಿಸ್ತಾ thank you.
ಏ ಪಾಪ, ಇನ್ನೊಂದು ಸ್ವಲ್ಪ ಆ ಕಡೆಗೆ ಜರ್ಕಪ್ಪ, ಆ ಕಡೆಗೆ ಜರ್ಕಳ. ನೀನು ಆ ಕಡೆಗೆ, ಆ ಕಡೆಗೆ ಜರ್ಕ. ಅಮ್ಮಯ್ಯನ ಕುಂದರ್ತೀನಿ, ಜರ್ಕೋ. ಅಮ್ಮಯ್ಯನ ಹೊತ್ಕೊಂಡು ಹೋಗ್ಬಿಡ್ತಾರೆ ಖುಷಿ ಕೂತ್ಕೊ ಅದ್ರ ಮೇಲೆ, ಆ ಚೇರ್ ಮೇಲೆ ಕೂತ್ಕೊಳ, ಆ ಪಕ್ಕಕ್ಕೆ ಹೋಗು.
ನಮ್ಮ ಕಾರ್ಯಕ್ರಮದ ಬಗ್ಗೆ ಸಂಕ್ಷಿಪ್ತ ಮಾತುಗಳಲ್ಲಿ ತಿಳಿಸಿದ ನರೇಂದ್ರರವರಿಗೆ ಧನ್ಯವಾದಗಳು. ನಮ್ಮ ಶಾಲೆ ಹೆಸರೇನು
ಅರವಿಂದ ಪ್ರೌಢಶಾಲೆ.
ಅಲ್ವಾ?
ಹಾ ಹಾ
ಎಲ್ಲರಿಗೂ ಗೊತ್ತಲ್ವಾ? ಇವಾಗ ನಮ್ಮ ಶ್ರೀ ಅರವಿಂದ ಪ್ರೌಢಶಾಲೆಯ ಬಗ್ಗೆ ಆ, ಕಿರು ಪರಿಚಯ, ಅಂದ್ರೆ ಸ್ವಲ್ಪ ಒಂದ್ ನಾಲ್ಕೈದು ಲೈನಲ್ಲಿ ಸಾಲುಗಳಲ್ಲಿ ಹೇಳಲು ಬರುತ್ತಿದ್ದಾರೆ ಚಂದ್ರಿಕಾರವರು. ವೇದಿಕೆ ಸ್ವಾಗತಿಸ್.
ಎಲ್ಲರಿಗೂ ಬೆಳಗಿನ ವಂದನೆಗಳು.
ಕೂತ್ಕೊಳ ಯಾಕ?
ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗೌರವಾನ್ವಿತ ಮುಖ್ಯ ಅತಿಥಿಗಳಿಗೆ, ಶಿಕ್ಷಕರುಗಳಿಗೆ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ನನ್ನ ಸ್ನೇಹಿತರಿಗೆ ಹಾಗೂ ಬೋಧಕ ಬೋಧಕೇತರ ಸಿಬ್ಬಂದಿಗಳಿಗೆ ನನ್ನ ನಮಸ್ಕಾರಗಳು.
ಬೀಳ್ತೀಯ ಕಿಸಿ. ನೀನು ಆ ಕಡೆಗೆ ಹೋಗು.
ಭವ್ಯವಾದ ಸುಂದರ ಪರಿಸರದಿಂದ ಕೂಡಿದ ತಾಲೂಕು ಹಂತದಲ್ಲಿ ವಿಶಾಲವಾದ ಮೂಲಭೂತ ಸೌಕರ್ಯಗಳಿಂದ ಕೂಡಿದ ಈ ಸುಂದರ ಜ್ಞಾನ ದೇಗುಲ ಪ್ರಾರಂಭವಾಗಿದ್ದು ಹದಿನೆಂಟು ಆರು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಂದು ಲೇಟ್ ಎನ್ ಗಂಗಯ್ಯನವರ ಅಧ್ಯಕ್ಷತೆ ಹಾಗೂ ಲೇಟ್ ಚೇರ್ಮನ್ ಹನುಮಂತರಾಯಪ್ಪನವರು, ಲೇಟ್ ಕೆ ರಾಮಯ್ಯ ಶೆಟ್ಟಿ, ಕೆ ವೆಂಕಟಾಚಲಯ್ಯ ಶೆಟ್ಟರು, ಎನ್ ಸಿದ್ದಪ್ಪರವರು, ಎ ಎನ್ ಕೃಷ್ಣಪ್ಪನವರು, ಪಾಲ್ನಳ್ಳಿ ಬಸವರಾಜು ಹಾಗೂ ಅವರ ಪುತ್ರರಾದ ದಿವಂಗತ ದಯಾನಂದರವರು, ಕೆಜಿ ರುದ್ರಪ್ಪನವರು, ಬೋವಿ ರಾಮಯ್ಯನವರ ಸಹಕಾರದೊಂದಿಗೆ ಶಾಲೆ ಇಲ್ಲಿಯವರೆಗೆ ಸುಸೂತ್ರವಾಗಿ ನಡೆದುಕೊಂಡು ಬಂದಿದೆ.
ನೀನೇ ಬಂತು ನೀನು. ಯಾರ್ದು ಇದು ಚಪ್ಪಲಿ? ಯಾರ್ದು ಇದು ಚಪ್ಪಲಿ? ಯಾರ್ದು ಸಿರಿ? ಯಾರ್ದು? ಸಾರಿ ಕೆಲವರು. ಹ ಬಾಮ್ಮ, ನೀನು
ಮತ್ತು ಈ ಶಾಲೆಗೆ ಭೂಮಿಯನ್ನ ದಾನವಾಗಿ ನೀಡಿದಂತಹ ದಿವಂಗತ ಶ್ರೀಮತಿ ಗಂಗಮ್ಮ ಬೋವಿ ರಾಮಯ್ಯನವರು ಈ ಸಂದರ್ಭದಲ್ಲಿ ಸ್ಮರಿಸಿಕೊಳ್ಳುವುದು ನಮ್ಮ ಕರ್ತವ್ಯವಾಗಿದೆ.
ಕೂತ್ಕೊಮ್ಮ. ಹಾ, ಆಯ್ತು ಆಯ್ತು. ಅದೇನದು? ಅದೇನದು? ಏನದು? ಅಲ್ಲಿ ನೋಡಲ್ಲಿ,
ಹಾಗೂ ಈ ಶಾಲೆಗೆ ಶಾಲಾ ಕೊಠಡಿಗಳನ್ನ ನಿರ್ಮಾಣ ಮಾಡಿಕೊಟ್ಟಂತಹ ದಿವಂಗತ ನೆಟ್ ಕಲ್ಲಪ್ಪನವರು, P C N fabrics Doddaballapura, ದಿವಂಗತ ಎ ಎನ್ ಕೃಷ್ಣಪ್ಪನವರ ಕುಟುಂಬದ ವರ್ಗ, ಕಲ್ಪನಾ ಆನಂದ್, ದಿವಂಗತ ಕೆ ರಾಮಯ್ಯ ಶೆಟ್ಟಿರವರು ಮುಂತಾದವರು, ಎಂ ಎಲ್ ಸಿ ಪುಟ್ಟಣ್ಣನವರು ಮತ್ತು G R Lokesh old student Gundapnayakanahalli ಸಾವಿರಾರು ವಿದ್ಯಾರ್ಥಿಗಳಿಗೆ ಜ್ಞಾನದ ಬೆಳಕನ್ನು ನೀಡಲು ಆಶ್ರಯ ನೀಡಿದ ಇವರೆಲ್ಲರಿಗೂ ನಾವು ಈ ಸುಸಂದರ್ಭದಲ್ಲಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸುತ್ತೇನೆ.
ಅಲ್ಲಿ ನೋಡಲ್ಲಿ, ಅವ್ರೇನೋ ಮಾಡ್ತಾವ್ರೆ. ಚಪ್ಪಲಿ ಹೊಡಿ, ಕ್ಲಾಪ್ಸ್ ಹೊಡಿ, ಕ್ಲಾಪ್ claps ಹೊಡಿಯಮ್ಮ. ಏನ್ ಬೇಕು ನಿಂಗೆ? ಏನ್ ಬೇಕು? ಏನ್ ಬೇಕು? ಎಲ್ಲಿ ಎಲ್ಲಿ ಹೊತ್ಕೊಂಡು ಎಲ್ಲಿ ಮಕ್ಕಳು? ಅಪ್ಪಾ, ತೆಗಿಯಮ್ಮ, ಸರಿ.
ನಮ್ಮ ಶಾಲೆಯ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸಿದಂತಹ ಚಂದ್ರಿಕಾರವರಿಗೆ ಧನ್ಯವಾದಗಳು. ನಿಮ್ಮೆಲ್ಲರಿಗೋಸ್ಕರ ಒಂದು ಗುರುವಂದನ ಹಾಡನ್ನು ಹೇಳಲು ಹೇಳಲು ಬರುತ್ತಿದ್ದಾರೆ ನನ್ನ ಸಂಗಡಿಗರು.
ವಂದನೆಯೇ ಅಭಿನಂದನೆಯೇ, ವಂದನೆಯೇ ಅಭಿನಂದನೆಯೇ, ಎಲ್ಲೇ ಹೋದರು ಹೇಗೆ ಇದ್ದರು ನಿಮ್ಮ ನೆನಪದು ಹಚ್ಚುತ್ತಿರು, ಮರೆಯಲು ಸಾಧ್ಯವೇ ನಿಮ್ಮೆಸರು, ಮರೆಯಲು ಸಾಧ್ಯವೇ ನಿಮ್ಮೆಸರು. ವಂದನೆಯೇ ಅಭಿನಂದನೆಯೇ, ವಂದನೆಯೇ ಅಭಿನಂದನೆಯೇ.
ನಾವು ಎಷ್ಟೊಂದು ಸುಂದರವಾದ ನೆನಪುಗಳನ್ನು ಮಾಡಿಕೊಂಡಿದ್ದೇವೆ. ಎಲ್ಲೋ ಒಂದು ಕಡೆ ನಮ್ಮ ಮನಸ್ಸಿನ ಮೂಲೆಯಲ್ಲಿ ನಮ್ಮನ್ನು ಅಗಲಿದವರನ್ನು ಸ್ಮರಿಸಿಕೊಳ್ಳೋಣ. ಜೊತೆ ಇರದ ಜೀವ ಎಂದಿಗೂ ಜೀವಂತ, ನಿಮ್ಮ ನೆನಪು ಎಂದಿಗೂ ಅಗಣಿತ. ಕವನದ ಸಾಲುಗಳಲ್ಲಿ ಸದಾ ಬೆಳಗುತ್ತೀರಿ, ಚುಕ್ಕಿ ಚಂದ್ರಮರ ನಡುವೆ ನೀವು ಹೊಳೆಯುತ್ತೀರಿ. ಶಿಕ್ಷಕರಾದಂತಹ ಟಿ ರಂಗ ಹನುಮಯ್ಯ ಸರ್ ಅವರು ಹಾಗೂ ಎ ಭೈರಪ್ಪ ರೆಡ್ಡಿಯವರು ಎಲ್ಲರೂ ಒಂದು ನಿಮಿಷ ಎದ್ದು ಶ್ರದ್ಧಾಂಜಲಿಯನ್ನು ಅರ್ಪಿಸೋಣ.
ಅಲ್ಲೇ ಕೂತ್ಕೋ ಕೂತ್ಕೋ.
ವಿದ್ಯಾರ್ಥಿಗಳಾಗಿ ಆದಂತಹ ಪುನೀತಾ, ಜ್ಯೋತಿಲಕ್ಷ್ಮಿ ಮತ್ತು ತನುಜಾರವರು. ನಮ್ಮ ನಿಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಿಕ್ಷಕರಿಗೆ ಈಗ ಗೌರವ ಸನ್ಮಾನ ಕಾರ್ಯಕ್ರಮ. ಸನ್ಮಾನ ಕಾರ್ಯಕ್ರಮವನ್ನು ನ- ನಡೆಸಿಕೊಡಲು ಬರುತ್ತಿದ್ದಾರೆ ಶ್ರೀಮತಿ ಶ್ರುತಿರವರು.
ಹೇಯ್ ಹೇಯ್, ಯಾಕ? ಹಾ, ಮಮ್ಮಿ ಬಂತು ನೋಡಿ, ಮಾತಾಡ್ತಾ ಇದ್ದೆ. ಹಂಗೆ ಕಿರ್ಚ್ಕೊಂಬಾರ್ದು ಬಿಡಮ್ಮ.
ಎಲ್ಲರಿಗೂ ವಂದನೆಗಳು.
ಅಲ್ಲೇ ಐತೆ.
ಗುರು ಎಂದರೆ ಅದ್ಭುತ ಶಕ್ತಿ, ಗುರು ಎಂದರೆ ಜ್ಞಾನದ ಬೆಳಕು, ಗುರು ಎಂದರೆ ಅರಿವಿನ ಆಗರ.
ಈ ಏ ಕಿತ್ತಿ, ಅದನ್ನ ಅಲ್ಲಾಡ್ಬೇಡ, ಆ ಕಡೆ ಕುತ್ಕೊಳ.
ಅಜ್ಞಾನದ ಅಂಧಕಾರವ ತೊಲಗಿಸಿ ಸುಜ್ಞಾನದ ದೀಪವ ಬೆಳಗಿಸಿದ ಸಮಸ್ತ ಗುರು ವೃಂದಕ್ಕೆ ಇಂದು ಗೌರವ ಸನ್ಮಾನ ಕಾರ್ಯಕ್ರಮ.
ಅಲ್ಲಿ ಇಲ್ವೇನೆ ಸಿರಿ? ಅಲ್ಲಿ ಇಲ್ವಾ ಅಲ್ಲಿ?
ಈಗ ಸನ್ಮಾನ ಕಾರ್ಯಕ್ರಮ ಪ್ರಾರಂಭಿಸೋಣ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ಗೌರವಾನ್ವಿತ ಅಧ್ಯಕ್ಷರಾದ ನರಸಿಯಪ್ಪ ಎಚ್ ಅವರಿಗೆ ಸನ್ಮಾನ ಕಾರ್ಯಕ್ರಮ.
ಹೋಗ್ರಪ್ಪ ಎಲ್ಲ ಸ್ಟೂಡೆಂಟ್, ಹೋಗ್ರಿ, ಸನ್ಮಾನ ಮಾಡಿ ಹೋಗಿ.
ಸನ್ಮಾನ ನಡೆಸಿಕೊಟ್ಟ ನಮ್ಮ ಸ್ನೇಹಿತರಿಗೆ ಧನ್ಯವಾದಗಳು. ನಮ್ಮೆಲ್ಲರಿಗೂ ಉತ್ತಮ ಮೌಲ್ಯಗಳ ಜೊತೆಗೆ ಆಂಗ್ಲ ಭಾಷೆ ಬೋಧಿಸಿದಂತಹ ನಮ್ಮ ನೆಚ್ಚಿನ ಕೆ ಹನುಮಯ್ಯ ಸರ್ ಅವರಿಗೆ ಈಗ ಸನ್ಮಾನ ಕಾರ್ಯಕ್ರಮ. ಸರ್, ದಯವಿಟ್ಟು ಮುಂದೆ ಬನ್ನಿ.
ನಮ್ಮನ್ನೆಲ್ಲ ಮೃದು ಹಾಗೂ ಸಾಧು ಸ್ವಭಾವದಿಂದ ತಿದ್ದಿ ತೀಡಿದಂತಹ ನಮಗೆ ಹಿಂದಿ ಶಿಕ್ಷಕರಾಗಿದ್ದ ಎಚ್ ನಾಗೇಂದ್ರ ಸರ್ ಅವರು ಈಗ ಮುಂದೆ ಬರಬೇಕಾಗಿ ವಿನಂತಿ. ಸನ್ಮಾನ ಕಾರ್ಯಕ್ರಮ ಎಚ್ ಎನ್ ಸರ್ ಅವರಿಗೆ. ಚಪ್ಪಾಳೆ ಬರಲಿ. ಕಬ್ಬಿಣದ ಕಡಲೆಯನ್ನು ಕಜ್ಜಾಯವಾಗಿಸಿದ ನಮ್ಮ ನೆಚ್ಚಿನ ಗಣಿತ ಶಿಕ್ಷಕರು ಸುದರ್ಶನ್ ಬಾಬು ಸರ್ ಅವರಿಗೆ ಇದೀಗ ಸನ್ಮಾನ ಕಾರ್ಯಕ್ರಮ.
ಯಾರು ಹೋಗ್ಬೇಡಿ. ಎಲ್ಲಾರು.